ವೀಕ್ಷಕರೇ, ಸದ್ಯಕ್ಕೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗ್ತಾ ಇರೋದು ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಮತಪತ್ರ ಬಳಕೆಯ ವಿಚಾರ. ಬ್ಯಾಲೆಟ್ ಪೇಪರ್ ಬಳಕೆಗೆ ಸುಗ್ರೀವಾಜ್ಞೆ ಜಾರಿ ಬಗ್ಗೆ ಈಗ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದು, ಇವತ್ತು ನಡೆದ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಬಗ್ಗೆ ಗಂಭೀರ ಚರ್ಚೆಯಾಗಿದೆ. ಸುಗ್ರೀವಾಜ್ಞೆ ಜಾರಿ ಬಗ್ಗೆ ನಿರ್ಧಾರಕ್ಕೆ ಚರ್ಚೆಗಳಾಗ್ತಾ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ನಿರ್ಧರಿಸೋದಕ್ಕೆ ಚರ್ಚೆಗಳಾಗ್ತಾ ಇವೆ. ಚುನಾವಣಾ ನಿಯಮಗಳ ಬದಲಾವಣೆ ಬಗ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ತಾರೆ. ಇವತ್ತು ಸಚಿವ ಸಂಪುಟ ಸಭೆ ಇತ್ತು, ಚರ್ಚೆನೂ ಆಯ್ತು, ಆದ್ರೆ ನಿರ್ಧಾರಕ್ಕೆ ಬಂದಿಲ್ಲ. ಸುಗ್ರೀವಾಜ್ಞೆ ಜಾರಿ ಬಗ್ಗೆ ನಿರ್ಧಾರಕ್ಕೆ ಸಂಪುಟ ಸಭೆ ಬಂದಿಲ್ಲ. ಸೆಪ್ಟೆಂಬರ್ ಹದಿನಾರನೇ ತಾರೀಕು ವಿಶೇಷ ಸಚಿವ ಸಂಪುಟ ಸಭೆ ಇರುತ್ತೆ. ಚುನಾವಣಾ ನಿಯಮ ಬದಲಾವಣೆಯ ಬಗ್ಗೆ ಆವತ್ತು ನಿರ್ಧಾರ ತೆಗೆದುಕೊಳ್ತಾರ. ಸುಗ್ರೀವಾಜ್ಞೆ ಜಾರಿಯ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಇವಿಎಂ ಬದಲಿಗೆ ಮತಪತ್ರ ಬಳಸೋದಕ್ಕೆ ನಿಯಮ ಬದಲಾವಣೆ ಅಗತ್ಯ ಇದೆ. ಈ ಜಾರಿ ಯಾಕೆ ಅನ್ನೋದ್ರ ಬಗ್ಗೆ ನಾವು ಡೀಟೇಲ್ಸ್ ಕೊಡ್ತಾ ಇದ್ದೀವಿ. ಹಾಲಿ ಇರುವ ನಿಯಮಗಳಿಗೆ ತಿದ್ದುಪಡಿ ಮಾಡಬೇಕಾದ ಅನಿವಾರ್ಯತೆ ಇದೆ. ಸಚಿವ ಸಂಪುಟದಲ್ಲಿ ತಿದ್ದುಪಡಿಗೆ ಕರಡು ಮಸೂದೆ ಮಂಡನೆ ಚರ್ಚೆನೂ ಆಯ್ತು, ಆದ್ರೆ ನಿರ್ಧಾರಕ್ಕೆ ಬರಲಿಲ್ಲ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ, ರಾಜ್ಯದಲ್ಲಿ ನಡೆಯುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ಗಳನ್ನ ಬಳಕೆಗೆ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಜಿಬಿಎನಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಎರಡನೇ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತ ಐದು ಪುರಸಭೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆಗೆ ಪೂರಕವಾಗಿ ಮಸೂದೆ ಸಿದ್ಧವಾಗಿದೆ. ಯಾವ ಯಾವ ಸ್ಥಳೀಯ ಚುನಾವಣೆಗಳು ನಡೆಯುತ್ತಲ್ವಾ, ಆ ಚುನಾವಣೆಗಳಿಗೆ ತಿದ್ದುಪಡಿ, ಆ ಚುನಾವಣೆಯ ಮಸೂದೆಗಳಿಗೆ ತಿದ್ದುಪಡಿ ತಂದು ಸುಗ್ರೀವಾಜ್ಞೆ ಹೊರಡಿಸೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸ್ತಾ ಇದೆ.
ಯಾವ ಯಾವ ಚುನಾವಣೆಗಳು ಜಿಬಿಎಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆಗೆ ಅನುವು ಮಾಡಿಕೊಡೋದಕ್ಕೆ ಕರ್ನಾಟಕ ಮಹಾನಗರ ಪಾಲಿಕೆಯ ಮಸೂದೆಯಲ್ಲೂ ಕೂಡ ತಿದ್ದುಪಡಿ. ಇನ್ನು ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲೂ ಕೂಡ ಬ್ಯಾಲೆಟ್ ಪೇಪರ್ ಬಳಕೆ, ಇವಿಎಂ ಬದಲಿಗೆ ಬ್ಯಾಲೆಟ್ ಪೇಪರ್ ಬಳದ ಬಳಸೋದಕ್ಕೆ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತ ಐದು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಎರಡನೇ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು. ಪುರಸಭೆಗಳಲ್ಲಿ ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ಬ್ಯಾಲೆಟ್ ಪೇಪರ್ಗಳ ಬಳಕೆ, ಅದಕ್ಕಾಗಿ ತಿದ್ದುಪಡಿ. ಎಲ್ಲ ಮಸೂದೆಗಳಲ್ಲೂ ಬ್ಯಾಲೆಟ್ ಬಾಕ್ಸ್ ಬದಲು ಬ್ಯಾಲೆಟ್ ಪೇಪರ್ ಪದ ಬಳಕೆ. ಎರಡ್ ಸಾವಿರದ ಆರರ ಕುಲ್ದೀಪ್ ನಾಯರ್ ವರ್ಸಸ್ ಕೇಂದ್ರ ಸರ್ಕಾರದ ಪ್ರಕರಣದ ಉಲ್ಲೇಖ ಮಾಡಿದ್ದಾರೆ. ಮಸೂದೆಯಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ಕೆಲವೊಂದು ಅಂಶಗಳಿವೆ. ಕೆಲ ಸನ್ನಿವೇಶಗಳಲ್ಲಿ ಮುಕ್ತ ಬ್ಯಾಲೆಟ್ ಬಳಸಬಹುದು ಅನ್ನೋ ಅಂಶವನ್ನ ಇಲ್ಲಿ ಬಳಕೆ ಮಾಡಿಕೊಳ್ಳಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಇವತ್ತು ಚರ್ಚೆ ಏನೇನಾಗಿದೆ ಅಂದ್ರೆ, ಇವತ್ತು ಎಲ್ಲರ ಕಣ್ಣು ಇದ್ದಿದ್ದು ಈ ಸಂಪುಟ ಸಭೆಯ ಮೇಲೆ, ಇವತ್ತೇನೇನೆಲ್ಲ ಚರ್ಚೆ ಆಗಿದೆ ಅಂಡ್ ಈಗ ತರೋದಕ್ಕೆ ನಿರ್ಧರಿಸಿರುವ ಬದಲಾವಣೆಯಿಂದ ಆಗುವ ಇಂಪ್ಯಾಕ್ಟ್ ಏನು?
ಭಾವನ, ಬಹಳ ಪ್ರಮುಖವಾಗಿ ಸುಗ್ರೀವಾಜ್ಞೆಯ ಮೂಲಕ ಸ್ಥಳೀಯ ಮತ್ತು ನಗರ ಸಂಸ್ಥೆಗಳ ಚುನಾವಣೆ ನಡೆಸುವಂತ ತೀರ್ಮಾನವನ್ನ ಕಳೆದ ಕ್ಯಾಬಿನೆಟ್ ನಲ್ಲೇ ಸರ್ಕಾರ ತೆಗೆದುಕೊಂಡಿತ್ತು. ಹೀಗಾಗಿ ಆ ಸುಗ್ರೀವಾಜ್ಞೆಯನ್ನ ಜಾರಿಗೊಳಿಸುವಂತ ನಿಟ್ಟಿನಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ನಡೀಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಸುಮಾರು ನಾಲ್ಕು ಆ ಅಂದ್ರೆ ಚುನಾವಣೆ ನಗರ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ನಡೆಸಲಿಕ್ಕೆ ಸುಮಾರು ನಾಲ್ಕು ಕಾನೂನುಗಳಿದಾವೆ. ಹಾಗಾಗಿ ಆ ಕಾನೂನುಗಳಲ್ಲಿ ಆಗಬೇಕಾದಂತ ತಿದ್ದುಪಡಿಗಳೇನು ಮತ್ತು ಅದರಿಂದ ಏನಾದ್ರೂ ಸಮಸ್ಯೆಗಳು ಇದೆಯಾ ಇಲ್ವಾ, ಅಥವಾ ಹೊಸದಾಗಿ ಏನಾದ್ರೂ ಕಾನೂನನ್ನ ಮಾಡ್ಬೇಕಾ, ಈ ನಾಲ್ಕು ಕಾನೂನುಗಳಿಗೆ ತಿದ್ದುಪಡಿ ಮಾಡ್ಬೇಕಾ ಅನ್ನುವಂತಹ ಚರ್ಚೆಗಳು ಬಹಳಷ್ಟು ಇತ್ತು. ಆ ಕಾರಣಕ್ಕಾಗಿ ಇವತ್ತು ಆ ಈ ಪೂರ್ಣ ಪ್ರಮಾಣದ ಚರ್ಚೆ ಆಗಿಲ್ಲ. ಹಾಗಾಗಿ ಸುಗ್ರೀವಾಜ್ಞೆ ಹೊರಡಿಸುವ ಮುನ್ನ ಒಂದು ಸುದೀರ್ಘವಾದಂತ ಚರ್ಚೆಯ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನ ಕ್ಯಾಬಿನೆಟ್ ಮನಗಂಡ ಕಾರಣಕ್ಕಾಗಿ ಇದಕ್ಕಾಗಿ ಒಂದು ವಿಶೇಷ ಕ್ಯಾಬಿನೆಟ್ ಕರೆಯುವಂತ ತೀರ್ಮಾನವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಹೀಗಾಗಿ ವಿಶೇಷ ಕ್ಯಾಬಿನೆಟ್ ನಲ್ಲಿ ಸಂಪೂರ್ಣವಾಗಿ ಆ ಇದೇ ವಿಚಾರ ಅಂದ್ರೆ ಆ ಕ್ಯಾಬ್ ಬ್ಯಾಲೆಟ್ ಪೇಪರ್ನ ಮೂಲಕ ಚುನಾವಣಾ ನಡೆಸಬೇಕಾ ಬೇಡವಾ ಮತ್ತು ಅದಕ್ಕೆ ನಡೆಸಬೇಕು ಆದ್ರೆ ಯಾವ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಳ್ಬೇಕಾಗುತ್ತೆ ಮತ್ತು ಕಾನೂನಾತ್ಮಕವಾಗಿ ಯಾವೆಲ್ಲ ಬದಲಾವಣೆಗಳನ್ನ ಮಾಡ್ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸೋದಕ್ಕೆ ವಿಶೇಷ ಕ್ಯಾಬಿನೆಟ್ ಅನ್ನು ಕರೆಯುವಂತ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಭವನ ಬಹಳ ಪ್ರಮುಖವಾಗಿ ಈಗ ಇತ್ತೀಚೆಗಷ್ಟೇ ಜಿ ಬಿ ಅಂದ್ರೆ
ಈಗ ಇತ್ತೀಚೆಗಷ್ಟೇ ಜಿ ಬಿ ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬಂದಿದೆ ಮತ್ತು ಆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಲ್ಲೂ ಕೂಡ ಕಾನೂನಿನಲ್ಲೇ ಚುನಾವಣಾ ಆಯೋಗಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಬ್ಯಾಲೆಟ್ ಪೇಪರ್ ಅನ್ನ ಬಳಸಿ ಮತ್ತು ಫ್ರೀ ಅಂಡ್ ಫೇರ್ ಎಲೆಕ್ಷನ್ ನಡೆಸುವಂತ ಅಧಿಕಾರ ಚುನಾವಣಾ ಆಯೋಗಕ್ಕೆ ಆ ಕಾನೂನಿನಲ್ಲಿ ಅಂದ್ರೆ ಗ್ರೇಟರ್ ಬೆಂಗಳೂರು ಕಾಯ್ದೆಯಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಇದು ಒಂದು ಕಡೆ ಇದೆ. ಇನ್ನೊಂದು ಕಡೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ತಿದ್ದುಪಡಿ ಕಾದು ಕಾನೂನೇನಿದೆ ಚುನಾವಣೆಗೆ ಸಂಬಂಧಪಟ್ಟಾಗೆ ಅದು ಕೂಡ ಇದೆ. ಹೀಗಾಗಿ ಹಲವು ಕಾನೂನುಗಳಿರೋ ಕಾರಣಕ್ಕಾಗಿ ಈ ಎಲ್ಲ ಕಾನೂನುಗಳಿಗೂ ಪ್ರತಿಯೊಂದಕ್ಕೂ ಬದಲಾವಣೆ ತಂದು ತಿದ್ದುಪಡಿ ತಂದು ಜಾರಿಗೊಳಿಸಬೇಕಾ ಅಥವಾ ಈಗ ಸ್ಥಳೀಯ ಸಂಸ್ಥೆ ಮತ್ತು ನಗರ ಸಂಸ್ಥೆ ಚುನಾವಣೆಗೆ ಒಂದು ಹೊಸ ಕಾನೂನನ್ನೇ ಮಾಡಿ ಈ ಚುನಾವಣೆಗಳನ್ನು ನಡೆಸಬೇಕಾ ಅನ್ನುವಂಥ ಜಿಜ್ಞಾಸೆ ಇದೆ. ಆ ಕಾರಣಕ್ಕಾಗಿ ಸುಗ್ರೀವಾಜ್ಞೆ ಹೊರಡಿಸಿದ್ರೆ ನಾಳೆ ರಾಜ್ಯಪಾಲರು ಅದನ್ನ ತಿರಸ್ಕಾರ ಮಾಡಿದ್ರೆ ಮತ್ತೆ ಸಮಸ್ಯೆ ಆಗುತ್ತೆ, ಚುನಾವಣೆ ನಡೆಸೋದು ಇನ್ನಷ್ಟು ವಿಳಂಬ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ಕೂಲಂಕುಷವಾಗಿ ಚರ್ಚೆ ನಡೆದಿದೆ. ಆ ಕಾರಣಕ್ಕಾಗಿ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಸುಗ್ರೀವಾಜ್ಞೆಯ ಬಗ್ಗೆ ಚರ್ಚೆಯಷ್ಟೇ ನಡೆಯಿತು ವಿನಃ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ವಿಶೇಷ ಕ್ಯಾಬಿನೆಟ್ನ ದಿನ ಈಗ ಈಗಾಗಲೇ ಸುಗ್ರೀವಾಜ್ಞೆಗೆ ರೆಡಿಯಾಗಿರ್ತಕ್ಕಂಥ ಡ್ರಾಫ್ಟ್ ಕೂಡ ಸಚಿವ ಸಂಪುಟ ಸಭೆ ಮುಂದೆ ಬಂದಿತ್ತು. ಆ ಡ್ರಾಫ್ಟ್ನ ಬಗ್ಗೆಯೂ ಕೂಡ ಎಲ್ಲ ಸಚಿವರಿಗೆ ಮಾಹಿತಿಯನ್ನು ಕೂಡ ನೀಡಲಾಗಿದೆ. ಹೀಗಾಗಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು ತಿಳಿಸೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಯಾಕೆಂದ್ರೆ ಕೆಲವರು ಬ್ಯಾಲೆಟ್ ಬೇಡ ಅನ್ನೋರಿದ್ದಾರೆ, ಕೆಲವು ಬ್ಯಾಲೆಟ್ ಇರಲಿ ಅನ್ನುವಂತಹರಿದ್ದಾರೆ. ಸೊ ಹೀಗಾಗಿ ಚುನಾವಣಾ ಆಯೋಗಕ್ಕೆ ನಿರ್ದೇಶನ ಕೊಡಬೇಕು ಅಂದ್ರೆ ಅದು ಕಾನೂನಾತ್ಮಕ ರೂಪವನ್ನು ಪಡಿಬೇಕು. ಚುನಾವಣಾ ಆಯೋಗಕ್ಕೆ ಕೇವಲ ಸರ್ಕಾರಿ ಆದೇಶದಲ್ಲಿ ನೀವು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ಮಾಡಿ ಅಂದ್ರೆ ಚುನಾವಣಾ ಆಯೋಗ ಮಾಡೋದಕ್ಕೆ ರೆಡಿ ಇಲ್ಲ. ಕಾನೂನಿನ ಸ್ವರೂಪ ಇದ್ದಾಗ ಮಾತ್ರ ರಾಜ್ಯ ಚುನಾವಣಾ ಆಯೋಗ ಬ್ಯಾಲೆಟ್ ಅನ್ನು ಬಳಸಿ ಚುನಾವಣೆಯನ್ನ ಮಾಡಬಹುದು.
ರೈಟ್,
ಹೀಗಾಗಿ ಈ ಸುಗ್ರೀವಾಜ್ಞೆ ರಾಜ್ಯಪಾಲರಿಂದ ಅಂಕಿತ ಆಗಿ ಬರೋ ತನಕ ಈ ಗೊಂದಲಗಳಂತೂ ಮುಂದುವರಿಯುತ್ತೆ. ಹೀಗಾಗಿ ಇವತ್ತು ಬಹಳ ನಿರೀಕ್ಷೆ ಇತ್ತು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸುವಂತ ತೀರ್ಮಾನಕ್ಕೆ ಸಂಬಂಧಪಟ್ಟಾಗೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ರಾಜ್ಯಪಾಲರಿಗೆ ಕಳಿಸ್ಕೊಡ್ತಾರೆ ಅಂತ. ಆದ್ರೆ ಕೇವಲ ಚರ್ಚೆಗಷ್ಟೇ ಸೀಮಿತ ಆಗಿದೆ. ವಿಶೇಷ ಕ್ಯಾಬಿನೆಟ್ನಲ್ಲಿ ಅಂತಿಮವಾಗಿ ತೀರ್ಮಾನ ಆಗುತ್ತೆ. ಭಾವನಾ.
ಎಸ್, ಧನ್ಯವಾದ ಮರುತೇಶ್. ವಿಶೇಷ ಕ್ಯಾಬಿನೆಟ್ ಸೆಪ್ಟೆಂಬರ್ ಹದಿನಾರನೇ ತಾರೀಕಿರುತ್ತೆ, ಅವತ್ತು ಅಂತಿಮ ನಿರ್ಧಾರ ಆಗತ್ತೆ ಅನ್ನೋ ನಿರೀಕ್ಷೆ ಇದೆ.
ಇದು Asianet news network ಪ್ರಸ್ತುತಿ.